ಓಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಏಪ್ರಿಲ್ ತಿಂಗಳಿನಿಂದ ಉದ್ಯಮಿ ಶಶಿಧರ ಶೆಟ್ಟಿ ಇವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆಯಲಿದ್ದು, ಆ ಪ್ರಯುಕ್ತ ಭಕ್ತರ ಅನುಕೂಲಕ್ಕಾಗಿ ಕಿನ್ನಿಗೋಳಿ ರಾಷ್ಟ್ರೀಯ ಹೆದ್ದಾರಿಯ ಸಮೀಪ ಮಹಾದ್ವಾರದ ನಿರ್ಮಾಣಕ್ಕೆ ಫೆಬ್ರವರಿ 29ರಂದು ಶಿಲಾನ್ಯಾಸ ನೆರವೇರಿದೆ. ಮಾತೃಶ್ರೀ ಕಾಶಿಶೆಟ್ಟಿ ಮತ್ತು ಮಕ್ಕಳು, ನವಶಕ್ತಿ ಗುರುವಾಯನಕೆರೆ ಇವರು ಆಕರ್ಷಣೀಯ ರೀತಿಯಲ್ಲಿ ದ್ವಾರ ನಿರ್ಮಾಣಕ್ಕೆ ಮುಂದಾಗಿದ್ದು, ಶಶಿಧರ ಶೆಟ್ಟಿಯವರ ಕಲ್ಪನೆಯಂತೆ ಈ ಮಹಾದ್ವಾರವು ನಿರ್ಮಾಣಗೊಳ್ಳಲಿದೆ. ರಘುರಾಮ್ ಭಟ್ ಮಠ ಇವರು ವೈದಿಕ ವಿಧಿವಿಧಾನಗಳನ್ನು ನೆರವೇರಿಸಿದರು. ಮಾತೃಶ್ರೀ ಕಾಶಿಶೆಟ್ಟಿಯವರು ಶಿಲಾನ್ಯಾಸ ನೆರವೇರಿಸಿ ಶುಭ ಹಾರೈಸಿದರು. ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಕ್ಷೇತ್ರದಲ್ಲಿ ಪುಷ್ಕರಣಿ, ನಾಗದೇವರ ಕಟ್ಟೆ, ಸಭಾಮಂಟಪ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಗಳು ಭರದಿಂದ ಸಾಗುತ್ತಿದೆ.
ಸುಮಾರು 3 ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭ ಆದ ಇತ್ತೇನೆ ಸುಮಾರು 50% ಕೆಲಸ ಮುಕ್ತಾಯ ಆದ ಅಂತಿಮ ಹಂತವಲ್ಲ. ದೈವ ಸಂಕಲ್ಪನದಾದ ಗೊತ್ತು ನಮಕ್. ನಮಕ್ ಪಡಂಗಡಿ ಭಾಗದ್ದು ಸುಬೋಧ ಮಾಲ್ಟ್ ಒಂಜಿ ದ್ವಾರ ಇತ್ತು, ಸ್ವಾಗತ ಗೋಪುರ. ಈ ಭಾಗದ ರಾಷ್ಟ್ರೀಯ ಹೆದ್ದಾರಿ ತಾಗದೆ ನಮಕ್ ದ್ವಾರ ಇದ್ದಾಳೆ. ಈ ಪೋನಾಗ ಮಸ್ತ್ ಜನಗಳಿಗೆ ದೇವಸ್ಥಾನ ಓಲು ವ್ಯವಸ್ಥೆಗೆ ಒಂಜಿ ಶಿವಲಿಂಗ ಮಾತ್ರ ಇತ್ತು. ನಮಕ್ ಒಂದು ಸ್ವಾಗತ ಗೋಪುರ ಅವಡನ್ನ ಕಲ್ಪನೆ ಘೋಷ ಬ್ರಹ್ಮಕಲಶದ ಕಮಿಟಿ ಯೋಚನೆ ಒಂದು ಅಂಡ ದೈವ ಸಂಕಲ್ಪದನ್ನ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರೇ ಅವನು ಬೇತೆ ರಣಮೂಜಿ ಕೊಡಿಬೋದು ನಮಕ್ ನಮಕ್ಲೊಂಜಿ ದ್ವಾರ ಅವಡನ್ನು ಒಂಜಿ ಕಲ್ಪನೆ ಮಾಡ್ತಿದ್ದ ಪ್ರಕಾರ ವಿಶೇಷವಾದ ಮಲ್ಲ ಮಟ್ಟದ ಮಹಾದ್ವಾರ ಶ್ರೀ ಮಹಾಲಿಂಗೇಶ್ವರ ಮಹಾದ್ವಾರ ಇನ್ನು ನಮ್ಮ ಮಲ್ಪರೆ ಮಲ್ಪ ಇನ್ನು ಶಿಲಾನ್ಯಾಸ ಮಲ್ಪ. ವಿಶೇಷವಾದ ಈ ಭಾಗಡ್ ಪೋಪನಂಚಿತ್ನ ಈ ರಾಷ್ಟ್ರೀಯ ಹೆದ್ದಾರಿ ಪೋಪನ ಮಾತ ಭಕ್ತಾಭಿಮಾನಿಗಳಿಗೆ ಒಂದು ರೀತಿಯ ದಿಕ್ಸೂಚಿ ಕೊರ್ಪನಂಚಿತ್ನ ಮಹಾದ್ವಾರ. ಅದು ಕ್ಷೇತ್ರ ಬರ್ಪನ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆ ಬರ್ಪಲೇಕ ಪೋನಗಲಂಚಿನ ಭಕ್ತಿ ಶ್ರದ್ಧೆ ಕೈ ಮುಗಿದು ಪೋಪನಂಚಿನ ವಾತಾವರಣ ನಿರ್ಮಾಣ ಮಲ್ಪನ ರೀತಿಡ್ ಈ ಒಂದು ಮಹಾದ್ವಾರ ಒಂದೊಂದು. ವಿಶೇಷವಾದ ಈ ಮಹಾದ್ವಾರದ ನಿರ್ಮಾಣ ಎಲ್ಲ ಏರು ಮಲ್ಪನ ಯೋಜನೆ ಮಲ್ಪನಾಗ ಸ್ವತಃ ಮಾತೃಶ್ರೀ ಶ್ರೀಮತಿ ಕಾಶಿ ಶೆಟ್ಟಿ ಪಕ್ಕ ಅಗಲ ಇಲ್ಲದಕ್ಕಳು ವಿಶೇಷವಾದ ಈ ಮಹಾದ್ವಾರನ ಕೊಡುಗೆ ಅದು ಕೊಟ್ಟು ಮಹಾಲಿಂಗೇಶ್ವರನ ಮಲ್ಲ ಸೇವೆ ಮಲ್ಪನ ಮುಖಾಂತರ ಶ್ರೀದೇವರನ್ನ ಕೃಪೆಗೆ ಪಾತ್ರರಾಗ್ತೀರಿ. ಬಹುಶಃ ನಮ್ಮ ಪ್ರಾರ್ಥನೆ ಮಾಡ್ಕೊಂಡಾದ ಬಂದಾಗ ನಮ್ಮ ತುಂಬದ ನೆಟ್ಲಂತೀನಿ ಅದನ್ನ ಇಡೀ ಕುಟುಂಬ ದೇವರನ್ನ ಸೇವೆ ಮಾಡ್ತ ಮುಖಾಂತರ ಅಕಲ್ನ ಹೆಚ್ಚಿನ ಊರ ಆಸೆ ಅಭಿಲಾಷೆಗಳು ನಾವು ಪೂರ ಈಡೇರಿಸೋದು ಉತ್ತರೋತ್ತರ ಅಭಿವೃದ್ಧಿ ಅವಡು ನಾವು ಯೋಚನೆ ಮಾಡ್ತಾರೆ. ಮಹಾದ್ವಾರ ಬ್ರಹ್ಮಕಲಶದ ಹೊರೆಕಾಣಿಕೆ ಪೋಪನ ಸಂದರ್ಭ ಉದ್ಘಾಟನೆ ಆಪನ ಒಂಜಿ ಕಾಲ ನಮಗೆ ಏಪ್ರಿಲ್ 7 ತಾರೀಕಿಗೆ ಬರೆಯುಂಡು. ಆ ಸಂದರ್ಭಡು ನಾವು ಮಾತೆಲ್ಲ ಈ ಮಹಾದ್ವಾರದ ಮೂಲಕ ಮಹಾಲಿಂಗೇಶ್ವರ ಬ್ರಹ್ಮಕಲಶದ ಪೋಪನ ಭಾಗ್ಯನೇ ಆ ಮಹಾಲಿಂಗೇಶ್ವರವರೇ ಒವೇ ರೀತಿಯ ವಿಘ್ನ ನೆರವೇರಿಸಲು ಕೊಡುವಂಥ ಪ್ರಾರ್ಥನೆ ಮತ್ತೊಂದು ವಿಶೇಷ.
ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಪ್ರಭಾಕರ ಶೆಟ್ಟಿ ಉಪ್ಪಡ್ಕ, ಮಾಜಿ ಶಾಸಕ ಪ್ರಭಾಕರ ಬಂಗೇರ, ಉದ್ಯಮಿ ರಾಜೇಶ್ ಶೆಟ್ಟಿ ನವಶಕ್ತಿ ಗುರುವಾಯನಕೆರೆ, ಸಂತೋಷ್ ಜೈನ್ ಪಡಂಗಡಿ, ವಸಂತಗೌಡ, ಗಂಗಾಧರ ಭಟ್ ಕೇವುಡೇಲು, ಚಿದಾನಂದ ಇಟ್ಯಾ, ಶಾಂತ ಬಂಗೇರ, ಅಶ್ವಿನಿ ನಾಯಕ್, ಶ್ರೀಧರ ಪೂಜಾರಿ ವರಕಬೆ, ಆನಂದ ಶೆಟ್ಟಿ ವಾತ್ಸಲ್ಯ, ರಾಕೇಶ್ ರೈ, ಆದರ್ಶ ಜೈನ್, ಸಚಿನ್ ಕುರೇಲ್ಯ, ಸಾಯಿ ಶೆಟ್ಟಿ, ಸುಕೇಶ್ ಓಡೀಲು, ವಿಜಯ್ ಸಾಲಿಯನ್, ವಿಕಾಸ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.